ವಾಹನ ಸವಾರರು ಸೇರಿದಂತೆ ಸಾರ್ವಜನಿಕರು ಕೂಡ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ಖಾಸಗಿ ಬಸ್ಗಳ ಅನಧಿಕ ಅನಧಿಕೃತವಾಗಿ ಪಾರ್ಕಿಂಗ್ ಅನ್ನ ಮಾಡಿಕೊಂಡು ವಾಹನ ಸವಾರರಿಗೆ ಹೆಚ್ಚಿನ ತೊಂದರೆ ಉಂಟಾಗ್ತಾ ಇದೆ. ಇದು ಕೇವಲ ಇವತ್ತಿನ ದಿನ ಮಾತ್ರವಲ್ಲ, ಹಲವು ವರ್ಷಗಳಿಂದನೂ ಕೂಡ ಇದೇ ರೀತಿಯಾದಂಥ ಒಂದು ತೊಂದರೆಯನ್ನ ಸಾರ್ವಜನಿಕರು ಸೇರಿದಂತೆ ವಾಹನ ಸವಾರರು ಕೂಡ ಅನುಭವಿಸ್ತಾ ಇದ್ದಾರೆ. ಸದ್ಯ ನಾನು ಮೆಜೆಸ್ಟಿಕ್ನಿಂದ ರೇ ರೇಸ್ ಕೋರ್ಸ್ ಏನಿದೆ, ಆ ರೋ ರೇಸ್ ಕೋರ್ಸಿಂದ ಬ್ರಿಡ್ಜನ್ನು ಇಳಿದು ಇಲ್ಲಿಂದ ರೇಸ್ ಕೋರ್ಸ್ ಹೋಗುವಂಥ ದಾರಿ ಇದು. ಇಲ್ಲಿ ಸಾಕಷ್ಟು ಒಂದು ಟ್ರಾವೆಲ್ಸ್ ಕಂಪ್ನಿಗಳು ಕೂಡ ಇಲ್ಲೇ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಗಜಾಜನ್ ಗಜಾನನ ಅಂತ ಒಂದು ಟ್ರಾವೆಲ್ಸ್ ಆಗಿರ್ಬೋದು, ಅದೇ ರೀತಿಯಾಗಿ ಬೇರೆ ಬೇರೆ ಎಸ್ ಜಿ ಎಮ್ ಟಿ ಅಂತ ಆಗಿರ್ಬೋದು, ಸ್ಮಾರ್ಟ್ ಬಸ್ ಅಂತ ಆಗಿರ್ಬೋದು, ಜೊತೆಗೆ ವರ್ಷ ಅಂತ ಹೇಳಿ ಟ್ರಾನ್ಸ್ ಟ್ರಾ ಏನು ಒಂದು ಟ್ರಾವೆಲ್ಸ್ ಕಂಪ್ನಿಗಳು ಇದ್ದಾವೆ. ಇಲ್ಲಿ ಅತಿ ಹೆಚ್ಚಾಗಿ ಬಸ್ಗಳನ್ನು ಪಾರ್ಕಿಂಗ್ ಮಾಡ್ಕೊತಾ ಇದ್ದಾರೆ. ಅದೇ ರೀತಿಯಾಗಿ ಕೇವಲ ಇದು ಒಂದು ಸೈಡ್ ಅಲ್ಲ, ಎರಡೂ ಬದಿಯಲ್ಲೂ ಕೂಡ ಬಸ್ಗಳನ್ನ ಪಾರ್ಕೊಂಡ್ ಪಾರ್ಕಿಂಗನ್ನು ಮಾಡ್ತಾ ಇರುವಂಥದ್ದು ಈಗ ನೋಡ್ತಾ ಇರ್ಬೋದು ನೀವು. ಈಗ ಮತ್ತೊಂದು ಬಸ್ಸು ಇದೇ ಒಂದು ಒನ್ ವೇ ರೋಡ್ ಇದೆ, ಆದರೂ ಕೂಡ ಒಂದು ಸೈಡ್ ಅಲ್ಲಿ ಒಂದು ಐದಕ್ಕಿಂತ ಹೆಚ್ಚು ಖಾಸಗಿ ಬಸ್ಗಳನ್ನು ಟ್ರಾವೆಲ್ಸ್ ಬಸ್ಗಳೇನಿದಾವೆ ಅಲ್ಲಿ ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಮತ್ತೊಂದು ಭಾಗದಲ್ಲೂ, ಎರಡನೇ ಭಾಗದಲ್ಲಿ ಅಂದರೆ ಪಕ್ಕದಲ್ಲಿರುವಂಥ ಮತ್ತೊಂದು ರಸ್ತೆಯಲ್ಲೂ ಕೂಡ ಇಲ್ಲೂ ಕೂಡ ಬಸ್ಗಳನ್ನು ಈಗ ಇನ್ನು ಜಸ್ಟ್ ಒಂದು ಟ್ರಾವೆಲ್ಸ್ ಗಾಡಿಗಳು ಬಂದಿದೆ, ಖಾಸಗಿ ಬಸ್ ವರ್ಷ ಅಂತೇಳಿ ಆ ಟ್ರಾವೆಲ್ಸ್ನ ಗಾಡಿಗಳು ಕೂಡ ಇಲ್ಲೇ ಇನ್ನೊಂದು ಬದಿಯಲ್ಲಿ ಪಾರ್ಕನ್ನು ಮಾಡ್ಕೊಂಡಿದ್ದಾರೆ. ಜೊತೆಗೆ ಆ ಬ್ರಿಡ್ಜಿಂದ ರೇಸ್ ಕೋರ್ಸ್ಗೆ ಬರುವಂಥ ವಾಹನಗಳು ಏನಿದಾವೆ ನೋಡ್ತಾ ಇರ್ಬೋದು, ಬಿ ಎಮ್ ಟಿ ಸಿ ಬಸ್ಗಳು, ಕಾರುಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಡುತ್ತೆ. ಆದರೂ ಕೂಡ ಎರಡೂ ಬದಿಯಲ್ಲಿ ಕೂಡ ಈ ಖಾಸಗಿ ಬಸ್ನವರು ಒಂದು ಬಸ್ಸನ್ನು ಪಾರ್ಕಿಂಗ್ ಮಾಡ್ಕೊತಾರೆ. ಪಾರ್ಕಿಂಗನ್ನು ಮಾಡಿಕೊಂಡು ಸಾರ್ವಜನಿಕರಿಗೆ ಜೊತೆಗೆ ಬೇರೆ ಬೇರೆ ವಾಹನಗಳು ಏನಿದಾವೆ ಅವ್ರಿಗೆ ಸಾಕಷ್ಟು ತೊಂದರೆಯನ್ನ ಮಾಡ್ತಿರುವಂಥದ್ದು. ಸದ್ಯ ಈ ಒಂದು ಬ ಈ ಒಂದು ವಿಚಾರದ ಬಗ್ಗೆ ಸಾಕಷ್ಟು ಬೆಳಗ್ಗೆಯಿಂದನೂ ಕೂಡ ನಮ್ಮ ಬಿ ಟಿ ವಿಯಲ್ಲಿ ವರದಿಯನ್ನ ಮಾಡಿದ್ವಿ, ವಿಸ್ತೃತವಾದಂತಹ ಸ ಸುದ್ದಿಯನ್ನ ಮಾಡಿದ್ವಿ. ಅದಾದರೂ ಕೂಡ ಯಾವುದೇ ಒಂದು ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನವನ್ನು ಹರಿಸಿಲ್ಲ. ಯಾಕಂದ್ರೆ ಪಶ್ಚಿಮ ವಿಭಾಗದ ಸಂಚಾರಿ ವಿಭಾಗದ ಡಿ ಸಿ ಪಿ ಆಗಿರುವಂಥ ಅನಿತಾ ಹದ್ದಣ್ಣನವರು ಏನಿದ್ದಾರೆ ಅವರ ಬಳಿ ಹೋಗಿ ಇದ್ರ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ವಿ. ಪ್ರಶ್ನೆಯನ್ನ ಮಾಡಿದ್ರು ಕೂಡ ಅವರು ಯಾವುದೇ ರೀತಿಯಾದಂಥ ಮಾಹಿತಿಯನ್ನ ಕೊಟ್ಟಿಲ್ಲ. ಕೇವಲ ನಾವೊಂದು ಬೆಳಗ್ಗೆನೂ ಕೂಡ ಒಂದು ವಿಡಿಯೋನ ಮಾಡಿ ಒಂದು ವಿಡಿಯೋನ ತುಣುಕು ಕೂಡ ಹಾಕಿದ್ವಿ. ಅದೇ ರೀತಿಯಾಗಿ ಒಂದು ಆಡಿಯೋನು ಕೂಡ ಪ್ಲೇನ ಮಾಡಿದ್ವಿ. ಆಡಿಯೋದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಮಂತ್ಲಿಗೆ ಡಿಮ್ಯಾಂಡನ್ನು ಮಾಡ್ತಾ ಇದ್ರು, ಒಂದು ಬಸ್ಸನ್ನು ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೆ ಮಂತ್ಲಿಯನ್ನು ಮಾತಾಡ್ತಾ ಇದ್ರು. ಸ್ಪಷ್ಟವಾಗಿ ಆಡಿಯೋದಲ್ಲಿ ಇದೆ. ಅದೇ ರೀತಿಯಾಗಿ ವಿಡಿಯೋ ಕೂಡ ಇದೆ. ಅದರಲ್ಲಿ ಒಬ್ಬ ಖಾಸಗಿಯ ಟ್ರಾವೆಲ್ಸ್ ಮಾಲೀಕ ಏನಿದ್ದಾನೆ ಆತ ಪೊಲೀಸರಿಗೆ ಲಂಚದ ಹಣವನ್ನು ಕೂಡ ಕೊಡೋದಕ್ಕೆ ಹೋಗ್ತಾನೆ. ಅಂದರೆ ಪಾರ್ಕಿಂಗ್ ಕೊಡಬೇಕಾಗುತ್ತೆ ಮಂತ್ಲಿ ಇಷ್ಟನ್ನ ಮಾತನಾಡಿಕೊಂಡು ಆ ಹಣವನ್ನು ಕೊಡೋಕ್ಕೆ ಹೋಗ್ತಾನೆ. ಅದರಲ್ಲೂ ಕೂಡ ವಿಡಿಯೋ ಆಗಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಪೊಲೀಸ್ನವರು ಒಂದು ಹಣವನ್ನು ಇಸ್ಕೊಂತಾ ಇರುವಂಥದ್ದು. ಆದರೂ ಕೂಡ ಇದ್ರ ಬಗ್ಗೆ ಮಾಹಿತಿನ ಡಿ ಸಿ ಪಿ ಹತ್ರ ಏನು ಕೇಳಿದ್ವಿ, ಆಗ ಅವರು ವಿಡಿಯೋ ಕಟ್ ಕಟ್ ಆಗಿದೆ, ಇದ್ರದ್ದು ಸ್ಪಷ್ಟವಾದ ವಿಡಿಯೋ ಇಲ್ಲ, ಜೊತೆಗೆ ಪಾರ್ಕಿಂಗ್ ಏನು ಅನಧಿಕೃತವಾಗಿ ಪಾರ್ಕಿಂಗನ್ನು ಮಾಡ್ತಾ ಇದ್ರೆ ಈ ಒಂದು ಆರೋಪ ಇಲ್ಲ. ಯಾಕಂದರೆ ಬಸ್ಗಳನ್ನು ಲೈನಾಗಿ ನಾವು ಅಲ್ಲಿ ಪಾರ್ಕಿಂಗ್ಗೆ ಯಾವುದೇ ರೀತಿಯಾದ ಪರ್ಮಿಷನ್ನ ಕೊಟ್ಟಿಲ್ಲ ಅಂತ ಹೇಳ್ತಾರೆ.
ಆದ್ರೆ ಅಲ್ಲಿ ಮೆಜೆಸ್ಟಿಕ್ ಸರ್ಕಲ್ ಇಂದ ಹಿಡಿದು ಮೌರ್ಯ ಸರ್ಕಲ್ ಏನು ಮೆಜೆಸ್ಟಿಕ್ನ ಮೂರು ಕಿಲೋಮೀಟರ್ ಸರೌಂಡಿಂಗ್ ಏನಿದೆ, ಈ ಎಲ್ಲ ಸರ್ಕಲಲ್ಲಿ ಕೂಡ ಬಸ್ಗಳನ್ನ ಹೆಚ್ಚಿನ ರೀತಿಯಾಗಿ ಪಾರ್ಕಿಂಗ್ ಅನ್ನ ಮಾಡ್ಕೊಂತಾರೆ. ಪಾರ್ಕಿಂಗ್ ಅನ್ನ ಮಾಡ್ಕೊಂಡು ಎಲ್ಲರಿಗೂ ಕೂಡ ತೊಂದರೆಯನ್ನ ಮಾಡ್ತಾರೆ. ಅದ್ರ ಜೊತೆಗೆ ಡಿ ಸಿ ಪಿ ಮಾತಾಡುವಂತ ಸಂದರ್ಭದಲ್ಲಿ ಈ ವಿಚಾರವನ್ನ ಹೇಳಿದಾಗ ಅವರೇ ಖುದ್ದು ಇವತ್ತು ಸಂಜೆ ಆರು ಗಂಟೆಯಿಂದ ಏಳು ಗಂಟೆ ನಾವು ಬರ್ತೀನಿ, ಫೀಲ್ಡಲ್ಲಿ ನೋಡ್ತೀನಿ, ಒಂದು ವೇಳೆ ಅಲ್ಲಿ ಪಾರ್ಕಿಂಗ್ ಅನ್ನ ಖಾಸಗಿ ಬಸ್ಗಳನ್ನವ್ರು ಏನಾದ್ರು ಪಾರ್ಕಿಂಗ್ ಮಾಡಿದ್ರೆ ಅದನ್ನ ತೆರವು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಯಾವ ಡಿ ಸಿ ಪಿನೂ ಬಂದಿಲ್ಲ, ಎ ಸಿ ಪಿನೂ ಬಂದಿಲ್ಲ. ಕೊನೆ ಪಕ್ಷ ಒಬ್ಬ ಪಿ ಸಿನೂ ಕೂಡ ಈ ಒಂದು ಮೌರ್ಯ ಸರ್ಕಲ್ನಲ್ಲಿ ಇರುವಂತಹ ಟ್ರಾವೆಲ್ಸ್ ಕಂಪ್ನಿಗಳು ಏನಿದಾವೆ, ಖಾಸಗಿ ಬಸ್ಗಳು ಪಾರ್ಕಿಂಗ್ ಏನ ಮಾಡ್ಕೊಂಡಿದ್ದಾರೆ, ಇಲ್ಲಿ ಯಾರು ಒಬ್ಬ ಪಿ ಸಿನೂ ಕೂಡ ಬಂದು ಇದನ್ನ ತೆರವು ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಸದ್ಯಕ್ಕೆ ಸಾರ್ವಜನಿಕರು ಕೂಡ ಸಾಕಷ್ಟು ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ವಾಹನ ಸವಾರರಿಗೆ ಸಾಕಷ್ಟು ಇಕ್ಕಟ್ಟಿನ ಪರಿಸ್ಥಿತಿ ಈ ಒಂದು ರೋಡ್ನಲ್ಲಿ ಆಗುವಂತ ಸಂದರ್ಭದಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಇನ್ನೂ ಕೂಡ ಒಂದೊಂದಾಗೆ ಬಸ್ಗಳು ಬರ್ತಾ ಇದಾವೆ. ಈಗಿನ ಒಂದು ಬಸ್ ಪಾರ್ಕ್ ಆಗಿದೆ, ಅದೇ ರೀತಿಯಾಗಿ ಹಿಂದೆ ನೋಡ್ಬೋದು, ನಾನು ಪ್ಯಾನ್ ಮಾಡಿ ತೋರಿಸ್ತಾರೆ ನಮ್ಮ ಕ್ಯಾಮ್ರಾಮನ್ನು. ಅಲ್ಲಿ ಫ್ಲೈಓವರ್ ಇಳಿಯುವಂಥ ಸಂದರ್ಭದಲ್ಲೂ ಕೂಡ ನೋಡ್ಬೋದು, ಯಾ ಅಲ್ಲಿ ಹಿಂದೆನೂ ಕೂಡ ಸಾಕಷ್ಟು ಬಸ್ಗಳು ನಿಂತಿದ್ದಾವೆ. ಅಲ್ಲಿ ಲೈಟನ್ನು ಆಫ್ ಮಾಡಿಕೊಂಡು, ಅಂದರೆ ಇವತ್ತು ಬೆಳಗಿನಿಂದನೂ ಕೂಡ, ಇವತ್ತು ರಾತ್ರಿ ಆ ಬಸ್ಸು ಹೊರಡುತ್ತೆ, ಆದರೆ ಬೆಳಗ್ಗೆಯಿಂದನೂ ಕೂಡ ಇವತ್ತಿನ ರಾತ್ರಿವರೆಗೂ ಬಸ್ಸು ಅಲ್ಲೇ ನಿಂತಿರುತ್ತೆ. ಅಲ್ಲಿರುವಂಥ ಸಿಬ್ಬಂದಿಗಳು ಕೂಡ ಊಟವನ್ನು ಅಲ್ಲೇ ಮಾಡ್ತಾರೆ, ಸ್ನಾನವನ್ನು ಅಲ್ಲೇ ಮಾಡ್ತಾರೆ. ಗ್ಯಾರೇಜಿನ ಏನಾದರೂ ಸಣ್ಣ ಪುಟ್ಟ ಗಾ ಬಸ್ಗೆ ರಿಪೇರಿ ಇದ್ದರೆ ಅಲ್ಲೇ ಒಂದು ರಿಪೇರಿಯನ್ನು ಮಾಡ್ತಾರೆ. ಹೀಗಾಗಿ ಈ ಒಂದು ಹಿನ್ನೆಲೆಯಲ್ಲಿ ನಿನ್ನೆ ಏಳು ಗಂಟೆ ಸುಮಾರಿಗೆ ಕೂಡ ಮೆಜೆಸ್ಟಿಕ್ನ ಸರ್ಕಲಲ್ಲಿ ಒಂದು ಬಸ್ಸು ಬೆಂಕಿಗೆ ಒಂದು ಆಹುತಿ ಆಗಿತ್ತು. ಯಾಕಂದ್ರೆ ಅಲ್ಲಿ ಗ್ಯಾರೆ ಅಂದ್ರೆ ಬಸ್ನ ನಿಲ್ಲಿಸಿ ಅಲ್ಲಿ ರಿಪೇರಿಯನ್ನೇ ಮಾಡ್ತಾ ಇದ್ರು, ಡೀಸೆಲ್ ಕೂಡ ಲೀಕ್ ಆಗಿತ್ತು. ಆ ಒಂದು ಹಿನ್ನೆಲೆ ಬಸ್ ಕೂಡ ಬೆಂಕಿಗೆ ಆಹುತಿ ಆಗಿತ್ತು. ಕೇವಲ ಒಂದು ಬಸ್ಸು ಬೆಂಕಿಗೆ ಆಹುತಿ ಆಗಿತ್ತು. ಯಾಕಂದ್ರೆ ಹಿಂದೆ ಮುಂದೆ ಕೂಡ ಸಾಕಷ್ಟು ಬಸ್ಗಳಿತ್ತು. ಆದ್ರೆ ಆ ಒಂದು ಸಂದರ್ಭದಲ್ಲಿ ಡ್ರೈವರ್ಗಳು ಹೋಗಿ ಇಮಿಡಿಯೇಟ್ ಆಗಿ ಹಿಂದೆ ಹಾಗೂ ಮುಂದೆ ಇದ್ದಂಥ ಬಸ್ಗಳನ್ನ ಇಮಿಡಿಯೇಟ್ ಆಗಿ ತೆಗಿತಾರೆ. ಅದರಿಂದಾಗಿ ದೊಡ್ಡ ಬೆಂಕಿಯ ಅವಘಡ ನಿನ್ನೆ ತಪ್ಪಿತ್ತು. ಆದ್ರೆ ಇವತ್ತಿನವರೆಗೂ ಕೂಡ ಈ ಬೆಳಗ್ಗೆಯಿಂದನೂ ಕೂಡ ಇವ ಸಂಜೆವರೆಗೂ ಕೂಡ ಇಷ್ಟೆಲ್ಲ ಸುದ್ದಿಯನ್ನ ಮಾಡಿದೀವಿ, ಇಷ್ಟೆಲ್ಲ ವಿಚಾರವನ್ನ ಬಯಲಿಗೆ ಎಳೆದಿದ್ವಿ. ಆದ್ರೂ ಕೂಡ ಪೊಲೀಸ್ನವರು ಯಾವ ರೀತಿಯಾಗಿ ಕ್ರಮವನ್ನ ಕೂಡ ತೆಗೆದುಕೊಂಡಿಲ್ಲ. ಹಿರಿಯ ಅಧಿಕಾರಿಗಳು ಕೂಡ ಇಲ್ಲಿ ಮೇಲ್ನೋಟಕ್ಕೆ ಎಲ್ಲ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇಂಥಂಥ ಟ್ರಾವೆಲ್ಸ್ಗಳಿಂದ ಒಂದೊಂದು ಬಸ್ಗಳಿಂದ ಅವರು ಮಂತ್ಲಿಯಲ್ಲಿ ಹಣವನ್ನು ಪಡೆದುಕೊಂಡು ಅವ್ರಿಗೆ ಪಾರ್ಕಿಂಗ್ ಅನ್ನ ಪರ್ಮಿಷನ್ ಕೊಟ್ಟಿರ್ತಾರೆ. ಒಂದು ವೇಳೆ ಇದೇ ಒಂದು ಟ್ರಾವೆಲ್ಸ್ ಮುಂಭಾಗಕ್ಕೆ ಯಾರಾದ್ರೂ ಪ್ಯಾಸೆಂಜರ್ ಹೋಗ್ಬೇಕು, ಆ ಒಂದು ಸಂದರ್ಭದಲ್ಲಿ ಆಟೋ ಚಾಲಕರು ಪ್ಯಾಸೆಂಜರ್ನ ಕರ್ಕೊಂಡು ಇಲ್ಲಿ ಮುಂದೆ ಬಸ್ ಸ್ಟ್ಯಾಂಡ್ ಇದೆ, ಇಲ್ಲಿ ಬಿಡುವಂತ ಸಂದರ್ಭದಲ್ಲಿ ಆ ಪೊಲೀಸ್ನವರು ಬರ್ತಾರೆ, ಅವ್ರಿಗೆ ಕ್ವಶನ್ ಮಾಡ್ತಾರೆ, ಅವಾಚ್ಯ ಶಬ್ದಗಳಿಂದ ಆಟೋ ಚಾಲಕರಿಗೆ ಬೈತಾ ಇರ್ತಾರೆ. ನಾವು ಹಲವು ಬಾರಿ ಗಮನಿಸಿದೀವಿ. ಅದೇ ರೀತಿಯಾಗಿ ಓಲಾ ಊಬರ್ ಕ್ಯಾಬ್ಗಳು ಕೂಡ ಬರ್ತವೆ. ಆ ಒಂದು ಸಂದರ್ಭದಲ್ಲಿ ಎರಡು ನಿಮಿಷ ಅಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಪೊಲೀಸ್ನವರು ಬಿಡೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಅವ್ರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕೇಸ್ ಹಾಕುವಂತ ಕೆಲಸವನ್ನ ಸಂಚಾರಿ ಪೊಲೀಸ್ನವರು ಮಾಡ್ತಾರೆ. ಆದ್ರೆ ಇಲ್ಲಿ ಬೆಳಗ್ಗೆಯಿಂದ ಸಂಜೆ ನೈಟ್ ಆದ್ರೂ ಕೂಡ ಈ ರೀತಿಯಾಗಿ ಎರಡು ಬದಿಯಲ್ಲಿ ಬಸ್ನ ನಿಲ್ಸ್ಕೊಂಡ್ರು ಕೂಡ ಯಾವುದೇ ರೀತಿಯಾದಂಥ ಕ್ರಮವನ್ನ ಈ ಖಾಸಗಿ ಬಸ್ಗಳ ಮಾಲೀಕರ ಮೇಲೆ ತಗೊಳ್ಳಲ್ಲ. ಇದರಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇಲ್ಲಿ ಒಂದು ದೊಡ್ಡ ಅಧಿಕಾರಿಗಳ ಜೊತೆ ಖಾಸಗಿ ಮಾಲೀಕರು ಕೂಡ ಒಂದು ಶಾಮೀಲಾಗಿದ್ದಾರೆ. ಅವ್ರಿಗೆ ಮಂತ್ಲಿ ಇಷ್ಟು ಅಂತ ಹಣವನ್ನು ಕೊಟ್ಟು ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆನ ಮಾಡ್ಕೊಂಡಿರುವಂಥದ್ದು. ಸದ್ಯ ಈ ಎಲ್ಲದ್ರ ಬಗ್ಗೆ ಕೂಡ ಈ ಬೆಳಗ್ಗೆಯಿಂದನೂ ಸುದ್ದಿಯನ್ನು ಮಾಡ್ತಾ ಇದೀವಿ. ಆದರೂ ಕೂಡ ಡಿ ಸಿ ಪಿ ಹೇಳಿದ್ರು ಒಂದು ಸಂಜೆ ಬರ್ತೀನಿ, ಅಲ್ಲಿ ಏನಾದ್ರು ಒಂದು ವೇಳೆ ಪಾರ್ಕಿಂಗನ್ನು ಹಾಕೊಂಡಿದ್ರೆ ನಾನು ಇಮಿಡಿಯೇಟ್ ಆಗಿ ತೆಗಿಸ್ತೀನಿ ಅಂತ. ಯಾರೂ ಕೂಡ ಬಂದಿಲ್ಲ, ಒಬ್ಬ ಪಿ ಸಿನೂ ಕೂಡ ಇಲ್ಲಿ ಬಂದು ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಸದ್ಯ ಇಷ್ಟೆಲ್ಲ ಸುದ್ದಿಯನ್ನು ಮಾಡ್ತಾ ಇದೀವಿ, ಇನ್ನಾದರೂ ಇನ್ನೂ ಕೂಡ ಮಾಡ್ತೀವಿ. ಯಾಕಂದ್ರೆ ಇದು ಸಂಪೂರ್ಣವಾಗಿ ಸ್ಟಾಪ್ ಆಗೋವರೆಗೂ ಕೂಡ ಈ ಸುದ್ದಿಯನ್ನು ಬಿತ್ತರಿಸ್ತಾ ಇದೀವಿ, ಬಿತ್ತರಿಸ್ತೀವಿ ಕೂಡ. ಇನ್ನಾದರೂ ಕೂಡ ಹಿರಿಯ ಅಧಿಕಾರಿಗಳು ಎಚ್ಚೆತ್ಕೊ ಎಚ್ಚೆತ್ಕೊಳ್ಬೇಕಾಗುತ್ತೆ. ಈ ಒಂದು ಅಕ್ರಮವಾಗಿ ಪಾರ್ಕಿಂಗ್ ಅನ್ನ ಮಾಡ್ಕೊಂತ ಇರುವಂತ ಖಾಸಗಿ ಬಸ್ಗಳನ್ನ ಮಾಲೀಕರ ವಿರುದ್ಧವಾಗಿ ಅವ್ರೇನಾರು ಕ್ರಮ ಕೈಗೊಳ್ತಾರಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಸದ್ಯ ಈ ಎಲ್ಲ ಮಾಹಿತಿಯನ್ನ ಕೂಡ ಎಲ್ಲರೂ ಹಿರಿಯ ಅಧಿಕಾರಿಗಳು ನೋಡ್ತಾ ಇದ್ದಾರೆ, ಈ ಸುದ್ದಿಯನ್ನ ನೋಡ್ತಾ ಇದ್ದಾರೆ. ಇನ್ನಾದ್ರೂ ಕೂಡ ಏನಾದ್ರೂ ಕ್ರಮವನ್ನು ಕೈಗೊಳ್ತಾರ, ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ಒಂದು ಸುಗಮವಾದಂಥ ಸಂಚಾರವನ್ನ ಅನುವು ಮಾಡಿಕೊಡ್ತಾರಂತ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಸತ್ಯ ಜೊತೆ Ajay Gowda, B T news, Bengaluru.